ನೋಡಿ, ಡಿ ಸಿ ಎಂ ಅವರ ಸ್ಟೇಟ್ಮೆಂಟ್ ಏನಿದೆ ಅದನ್ನು ಕೂಡ ನಾನು ಜಿಲ್ಲಾ ಪ್ರವಾಸದಲ್ಲಿರೋದ್ರಿಂದ ನಾನು ಕೂಡ ಮಾಧ್ಯಮದಲ್ಲಿ ನೋಡಿದ್ದೀನಿ. ಆದರೆ ಒಂದು ಮಾತನ್ನು ಅತ್ಯಂತ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ನಾವೆಲ್ಲರೂ ಧರ್ಮಸ್ಥಳ ಮಂಜುನಾಥನ ಭಕ್ತರು, ಬಹಳಷ್ಟು ನಾವು ಪಾಲಿಸ್ತೀವಿ, ನಡ್ಕೊಳ್ತೀವಿ. ಅದರಲ್ಲೂ ವಿಶೇಷವಾಗಿ ವೀರೇಂದ್ರ ಹೆಗಡೆಜಿಯವರ ಮತ್ತು ಅವರ ಯಾರ್ಯಾರು ಧರ್ಮಸ್ಥಳ ಸಂಘ ಮಾಡಿಕೊಂಡು ಕೆಲಸ ಮಾಡೋದಾಗಲಿ ಅಥವಾ ಸಾಮಾಜಿಕ ಬದ್ಧತೆ ಕಾಳಜಿಯನ್ನು ಇಟ್ಕೊಂಡು ಅನೇಕ ಸಾಮಾಜಿಕ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಮಹಾಪ್ರಸಾದ ಅಂತ ಒಂದು ಅನ್ನದಾಸೋಹವನ್ನು ಮುಂದೆ ಇಟ್ಕೊಂಡು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅದೆಲ್ಲ ನಮಗೆ ಆದರ್ಶ. ನಾನು ಇಷ್ಟನ್ನೇ ಮಾತಾಡ್ತೀನಿ ಹೊರತಾಗಿ ಎಸ್ I T ತನಿಖೆ ನಡೀತಾ ಇದೆ. ಇದು ಷಡ್ಯಂತ್ರ ಗಿಡಿಯಂತ್ರ ಅದೆಲ್ಲ ನಮ್ಮ ಡಿ ಸಿ ಎಂ ಅವರಿಗೆ ಚೆನ್ನಾಗಿ ಗೊತ್ತಿದೆ. ಮತ್ತು ಅವರ ಒಂದು ಏನು ಡಿ ಸಿ ಎಂ ಅವರು ಏನು ಸೆಂಟೆನ್ಸ್ ಹೇಳಿದ್ದಾರೆ, ಒಂದು ವ್ಯಾಖ್ಯಾನ ಮಾಡಿದ್ದಾರೆ, ಅದಕ್ಕೆ ನಾನು ಕೂಡ ಧ್ವನಿಗೂಡಿಸ್ತೀನಿ ಅಂತ ಹೇಳ್ತೀನಿ.
ಹಾ, ಅಂದ್ರೆ ಷಡ್ಯಂತ್ರ ನಡೀತಿದೆ.
ನೋಡಿ, ನಾನು ಒಂದೇ ಸೆಂಟೆನ್ಸ್ನಲ್ಲಿ ಹೇಳಿದೆ, ನಮ್ಮ ಡಿ ಸಿ ಎಂ ಅವರು ಹೇಳಿರುವ ವಾಕ್ಯಗೆ ನಾನು ಧ್ವನಿಯನ್ನು ಕೂಡಿಸ್ತೀನಿ.
ಗುಂಡೂರಾವ್ ಅವರು ಕೂಡ ಹೇಳಿದ್ದಾರೆ ಮ್ಯಾಮ್, ಅವರು ಕೂಡ ಷಡ್ಯಂತ್ರ ಇದು ಅಪಪ್ರಚಾರ ನಡೀತಾ ಇದೆ ಅಂತ.
ನೋಡಿ, ಅದು ಏನು ಷಡ್ಯಂತ್ರ ಅಂತ ಹೋಮ್ ಮಿನಿಸ್ಟ್ರು, ಯಾಕಂದ್ರೆ ಬಹಳಷ್ಟು ಡೀಪ್ ರೂಟೆಡ್ ಆಗಿ ಇದು ತನಿಖೆ ಆಗ್ತಾ ಇರೋದ್ರಿಂದ
ಇದು ಬಿಜೆಪಿ ಅವ್ರಿಗೊಂದು ಅಸ್ತ್ರ.
ಎಲ್ಲರೂ ಅಲ್ಲೇ ನಿಲ್ಬೇಕು, ಕೊನೆಯದಾಗಿ ರಾಷ್ಟ್ರಗೀತೆ ಇರ್ತದೆ.
ಹೋಮ್ ಮಿನಿಸ್ಟ್ರಿಗೆ ಇದ್ರ ಬಗ್ಗೆ ಗೊತ್ತಿರುತ್ತೆ. ಸೊ ನಾವು ಅರ್ಧಂಬರ್ಧ ತಿಳ್ಕೊಂಡು ಮಾತಾಡೋದು ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ಕೊಂಡು ಅದು ತಪ್ಪಾಗುತ್ತೆ. ಬಟ್ ನಮ್ಮ ಡಿ ಸಿ ಎಂ ಅವರು ನಿನ್ನೆ ಸದನದ ಒಳಗೆ ಸದನದ ಹೊರಗೆ ಏನು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ, ಧರ್ಮಸ್ಥಳದ ಮಹಾಭಕ್ತರು ನಾವೆಲ್ಲರೂ ಅಂತ ಏನು ಹೇಳಿದ್ದಾರೆ, ಅವರು ಷಡ್ಯಂತ್ರದ ಬಗ್ಗೆ ಹೇಳಿದ್ದಾರೆ, ಅದಕ್ಕೆ ಧ್ವನಿಯಾಗಿ ಅದಕ್ಕೆ ಸಹಕಾರವಾಗಿ ನಾನು ಇರ್ತೀನಿ ಅಂತ ನಾನು ಹೇಳ್ಬಯಸ್ತೀನಿ.
ಅಲ್ಲ, ಸರ್ಕಾರವೇ ಒಂದು ಕೊಟ್ಟಿರುವಾಗ ಎಸ್ I ಟಿಗೆ ತನಿಖೆ ಕೊಟ್ಟಿರುವಾಗ ಅದು ಷಡ್ಯಂತ್ರ ಅಂತ ಹೇಳೋದ್ರಲ್ಲಿ
ಈಗ
ಎಲ್ಲೋ ಇದಕ್ಕೆ ಒಂದು ಫುಲ್ ಸ್ಟಾಪ್ ಇಡಬೇಕು. ಕೂಗು ಪರವಾಗಿ ವಿರೋಧವಾಗಿ ಹೇಳ್ತಾರೆ, ಎಟ್ಲೀಸ್ಟ್ ಅದೇನು ಷಡ್ಯಂತ್ರ ಮಾಡ್ತಾ ಇದ್ದಾರಲ್ಲ ಅವ್ರಿಗೆ ಇದ್ರಲ್ಲಿ ಏನೂ ಇಲ್ಲ, ಇದೆಲ್ಲ ಬೋಗಸ್ಸು, ಇದು ನಿಜವಾಗ್ಲೂ ಷಡ್ಯಂತ್ರ ಅನ್ನೋದಾದ್ರೂ ಗೊತ್ತಾಗಬೇಕಲ್ಲ, ಜನಸಾಮಾನ್ಯರ ಎದುರುಗಡೆ ಸತ್ಯಾಂಶ ಬರಬೇಕಲ್ಲ. ಸೊ ತನಿಖೆಯಿಂದ ಅದೇನು ಬರುತ್ತೋ ಅದನ್ನ ಹೋಮ್ ಮಿನಿಸ್ಟ್ರು ತಮ್ಮ ಎದುರುಗಡೆ ಹೇಳ್ತಾರೆ.
ಆದ ಆದ್ರೆ ಮೇಡಮ್, ಆದ್ರೆ ಇದು ಧರ್ಮಸ್ಥಳ ಹೆಗ್ಡೆಯವರ ವಿರುದ್ಧ ಅಲ್ಲ, ದೇವಸ್ಥಾನದ ವಿರುದ್ಧ ಅಲ್ಲ, ಅಲ್ಲಿ ನಡೆದಿರುವಂತ ಕೆಲವು ಕೃತ್ಯಗಳ ಬಗ್ಗೆ ಈಗ ತನಿಖೆ ನಡೀತಾ ಇರೋದು. ಯಾರು ಸಹ ಧರ್ಮಸ್ಥಳ ದೇವಸ್ಥಾನವನ್ನು, ಕ್ಷೇತ್ರವನ್ನ ಉಲ್ಲೇಖಿಸ್ತಾನೆ ಇಲ್ಲ.
ಕ್ಷೇತ್ರದ ಪರವಾಗಿ.
ನೋಡಿ, ನೀವು ವಿಶೇಷವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರೆ ದೇವಸ್ಥಾನವನ್ನ ಮತ್ತು ಧರ್ಮಾಧಿಕಾರಿಗಳ ವಿರುದ್ಧವಾಗಿಯೇ ಪ್ರಚೋದನಕಾರಿಯಾದಂಥ ಸ್ಟೇಟ್ಮೆಂಟ್ಗಳು ಬಹಳಷ್ಟು ಬರ್ತಾ ಇದ್ದಾವೆ.
ಆದ್ರೂ ಬರೇ ಸರ್ಕಾರ ನೀವು ಯಾಕೆ?
ತಾವು ಎಲ್ಲ ಕೂಡ ಮಾಧ್ಯಮದವರು ಸ್ಟೇಟ್ಮೆಂಟ್ಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೀರಾ. ಬಹಳಷ್ಟು ಸೂಕ್ಷ್ಮವಾದಂಥ ವಿಚಾರ. ಶೌಜ ಸೌಜನ್ಯಗೆ ನ್ಯಾಯ ಕೊಡಿಸೋದು ನಾನು ಒಬ್ಬ ಮಹಿಳೆಯಾಗಿ, ಆಮೇಲೆ ನಾವು ರಾಜಕಾರಣಿ, ಆಮೇಲೆ ಮಂತ್ರಿ, ಒಬ್ಬ ಮಹಿಳೆಯಾಗಿ ಒಂದು ಮಗಳಿಗೆ ನಾವು ನ್ಯಾಯ ಸಿಗಬೇಕು ಅನ್ನುವಂಥದ್ದು ಎಲ್ಲರ ಮನಸ್ಸಿನ ಒಂದು ಕೂಗು.
ಅದರ ಬಗ್ಗೆ ಎರಡು ಮಾತಿಲ್ಲ. ಅವಳಿಗೆ ನಿಜವಾಗ್ಲೂ ಅನ್ಯಾಯ ಆಗಿದ್ರೆ ಅದನ್ನು ಸರಿಪಡಿಸ್ಬೇಕು, ಅದಕ್ಕೆ ನ್ಯಾಯ ಕೊಡಬೇಕನ್ನುವಂಥ ವಾದದಲ್ಲಿ ನಾನು ಕೂಡ ನಾನು ಕೂಡ ಅದರಲ್ಲಿ ನಿಂತಿದ್ದೀನಿ. ಬಟ್ ನಾನು ಒಂದು ಮಾತನ್ನು ಹೇಳ್ತೀನಿ, ನೀವೇ ಮಾಧ್ಯಮದಲ್ಲಿ ಕಳೆದ ಇಪ್ಪತ್ತು ದಿನದಿಂದ ಇದೇನು ಶುರು ಆಗಿದೆ, S I T ಏನು ತನಿಖೆ ಶುರು ಆಗಿದೆ, ಅವತ್ತಿನಿಂದ ಇವತ್ತಿನವರೆಗೆ ಹಿಂದಿನ ಎಪಿಸೋಡು ಈಗಿನ ಎಪಿಸೋಡ್ಗೆ ಇರುವಂಥ ವ್ಯತ್ಯಾಸವನ್ನು ತಾವೇ ನೋಡಿ. ಅದ್ಯಾರೋ ಮುಸುಕದಾರಿ, ಅದ್ಯಾರೋ ಅನಾಮಿಕ ಬಂದು ಇವತ್ತು ಇಲ್ಲಿ ತೋರಿಸ್ತಾನೆ, ನಾಳೆ ಅಲ್ಲಿ ತೋರಿಸ್ತಾನೆ, ಮತ್ತೊಂದು ತೋರಿಸ್ತಾನೆ, ಮಗದೊಂದು ತೋರಿಸ್ತಾನೆ. ಇದಕ್ಕೆ ಒಂದು ಫುಲ್ ಸ್ಟಾಪ್ ಇಡಬೇಕು ಅಂತ S I T ಆಗಿದೆ. ಬಟ್ ನಾನು ಕೂಡ ತಮ್ಮ ಮುಖಾಂತರ ನನ್ನ ಹೋಮ್ ಮಿನಿಸ್ಟರ್ ಅವ್ರಿಗೆ, ಮಾನ್ಯ ಮುಖ್ಯಮಂತ್ರಿಗಳವ್ರಿಗೆ ನಾನು ವಿನಂತಿಯನ್ನು ಮಾಡ್ತೀನಿ, ಇದು ಆದಷ್ಟು ಬೇಗ ಮುಕ್ತಾಯಗೊಳಿಸಿ ಅಂತ ವಿನಂತಿ.